Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಯುಗಾದಿ ಹಬ್ಬದ ಅಂದರೆ ಹೊಸ ಸಂವತ್ಸರದ ಹೊಸ ಪಂಚಾಂಗದ ಪ್ರಕಾರ ಮಕರ ರಾಶಿಯ ಭವಿಷ್ಯ ಹೇಗಿದೆ, ಒಂದು ವರ್ಷದ ಭವಿಷ್ಯ ಹೇಗಿದೆ ಅನ್ನೋದನ್ನು ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. Once again advance happy Ugadi ಅಂತ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಯುಗಾದಿ ಹಬ್ಬದ ಸಂವತ್ಸರದ ಭವಿಷ್ಯ ಹೇಳತಕ್ಕಂಥದ್ದು ಹೊಸ ಮಾಸ, ಪಕ್ಷ, ಋತು, ಆಯನ ಇವೆಲ್ಲ ಹೊಸ ಪಂಚಾಂಗದಲ್ಲಿ ಗ್ರಹಗಳ ಸ್ಥಿತಿಗತಿಗಳೆಲ್ಲವನ್ನು ಹೇಳ್ತಾ ಇರತಕ್ಕಂಥದ್ದು ರಾಶಿ ಫಲಗಳು. ಅದರಲ್ಲಿ ಮಕರ ರಾಶಿಯ ಫಲ ಫಲಾಫಲಗಳನ್ನು ಚಿಂತನೆಯನ್ನು ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯ ಚ ರಾಹ ರಾಹುವೇ ಕೇತುವೇ ನಮಃ. ಫ್ರೆಂಡ್ಸ್, ಮಕರ ರಾಶಿ ಮತ್ತು ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ ಮತ್ತು ಧನಿಷ್ಠ ನಕ್ಷತ್ರ ಮಕರ ರಾಶಿ ಹೇಳತಕ್ಕದ್ದು. ಮಕರ ರಾಶಿಯವರಿಗೆ ವಿಶೇಷವಾಗಿ ಲಾಭಾಧಿಪತಿ ಯೋಗ, ಧನಾಧಿಪತಿ ಯೋಗ, ಗಜಕೇಸರಿ ಯೋಗ ಪ್ರಾರಂಭವಾಗುತ್ತೆ. ಗುರು ಶುಕ್ರ ಶನಿಭ್ಯಚ ಯೋಗ ಯೋಗ್ಯ ಯೋಗೋ ಭವಿಷ್ಯತಿ ಹೇಳತಕ್ಕದ್ದು. ನಿಮ್ಮ ವ್ಯವಹಾರ ಕ್ಷೇತ್ರದಲ್ಲಿ ಅಭ್ಯುದಯ ಫಲಪ್ರದ ಉಂಟಾಗುತ್ತೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ವಿಶೇಷವಾದಂತಹ ಒಂದು ಸ್ಥಾನಮಾನ ಪ್ರಾಪ್ತಿಯಾಗತಕ್ಕದ್ದು ಪ್ರಾಪ್ತಿಯಾಗತಕ್ಕಂಥದ್ದು. ಹಾಗೆ ವಾಹನ ಸಂಬಂಧಪಟ್ಟಂತಹ ರಿಪೇರಿ ಮಾಡತಕ್ಕಂಥದ್ದು, ಗ್ಯಾರೇಜ್ಗಳು ಇರಬಹುದು ಅಥವಾ ಅದೇ ಅದಕ್ಕೆ ಕಟಿಂಗ್ ಮಾಡತಕ್ಕಂಥದ್ದು, ಇಂಜಿನಿಯರಿಂಗ್ ವರ್ಕ್, ಈ ಥರ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಹಾಗೆ ಮೋಟಾರ್ ವೆಹಿಕಲ್ಗೆ ಸಂಬಂಧಪಟ್ಟಂತಹ ಮಾರುವಂಥದ್ದು, ಕೊಳ್ಳುವಂಥದ್ದು, ಅದಕ್ಕೆ ಬರುವಂತಹ ಕಮಿಷನ್ ಇರಬಹುದು ಅಥವಾ ಗ್ಯಾರೇಜ್ಗಳಲ್ಲಿ ಮಾಸಿಕ ವೇತನಕ್ಕೆ ವೇತನವನ್ನು ಪಡೆಯುವಂಥವರು ಇರಬಹುದು ಅಥವಾ ದಿನಗಳು ಇರಬಹುದು ಅಥವಾ ಕಮಿಷನ್ಗೆ ಸಂಬಂಧಪಟ್ಟಂತೆ ವ್ಯವಹಾರ ಮಾಡತಕ್ಕಂಥದ್ದು ಇರಬಹುದು. ಆ ಥರ ಎಲ್ಲ ಒಂದು ಕ್ಷೇತ್ರದಲ್ಲಿಯೂ ಕೂಡ ನೀವು ಹೆಚ್ಚು ಲಾಭವನ್ನು ಪಡಿಬಹುದು ಅಂತ ಈ ಪಂಚಾಂಗದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗೆ ಜೀವನದ ಉದ್ದಲಕ್ಕೂ ಬಟ್ಟೆಯ ವ್ಯಾಪಾರ ಮಾಡ್ತಾರೆ. ನಿರಂತರವಾಗಿ ಅನೇಕ ವರ್ಷಗಳಿಂದ ಬಟ್ಟೆ ವ್ಯಾಪಾರ ಮಾಡ್ತಾ ಇರೋರು ಲಾಭ ನಷ್ಟ ಏರುಪೇರು ಎಲ್ಲ ಆಗ್ತಾ ಇರುತ್ತೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಸಾಲಬಾಧೆ ಆಗ್ತಾ ಇಲ್ಲ, ಪೂರೈಸಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ, ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳೋರು ಇಂತಹ ಒಂದು ಯೋಗದಲ್ಲಿ ವಿಶೇಷವಾಗಿರತಕ್ಕಂತಹ ಸ್ಥಾನಮಾನಗಳು ಪ್ರಾಪ್ತಿಯಾಗುತ್ತೆ. ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗ್ತಾ ಇರುತ್ತೆ. ಮನೋರಥಗಳು, ಇಷ್ಟಾರ್ಥಗಳೆಲ್ಲವೂ ಕೂಡ ನೆರವೇರುತ್ತಾ ಬರುತ್ತೆ. ಹಾಗೆ ಭವಿಷ್ಯದ ಒಳಿತಿಗಾಗಿ ಎಲ್ಲೋ ಒಂದು ಕಡೆ ಬಡ್ಡಿ ವ್ಯವಹಾರ ಮಾಡಿರೋರಿಗೂ ಕೂಡ ಅದರ ಬಗ್ಗೆ ಆ ಬಡ್ಡಿಯನ್ನು ಜೀವನಗಳಲ್ಲಿ ಮಾಡ್ತಾ ಇರೋರು ಕೂಡ ಅಥವಾ ಬೇರೆ ಬೇರೆ ವ್ಯವಹಾರ ಕ್ಷೇತ್ರದಲ್ಲಿ ಹಣವನ್ನು ವಿನಿಯೋಗಿಸಿ ದುಡ್ಡು ಮಾಡ್ತಾ ಇರೋರು, ಹಣ ಸಂಪಾದನೆ ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಅಂತಾನೆ ಹೇಳ್ಬೋದು ಮಕರ ರಾಶಿಯವರಿಗೆ. ಹಾಗೆ ಷೇರುಪೇಟೆ ಇರಬಹುದು, ಮ್ಯೂಚುವಲ್ ಫಂಡ್ ಇರಬಹುದು, ಬಾಂಡ್ ಈ ಥರದ ಒಂದು ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲೂ ಕೂಡ ಲಾಭವನ್ನು ತಂದುಕೊಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಮಕರ ರಾಶಿಯವರಿಗೆ ಕುಟುಂಬದ ವಿಚಾರದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ ಈ ಥರ ಇವರ ಒಂದು ಸಂಜಾಟದ ಬದುಕು, ಸಾಂಸಾರಿಕ ಜೀವನ ತುಂಬ ಬೇಜಾರಾಗ್ತಾ ಇರತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಜೀವನ ಬೇಡ ಅನ್ನತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಇರುತ್ತೆ. ಎಲ್ಲೋ ಒಂದು ಕಡೆ ನಂಬಿದವರು ಕೈ ಕೊಡುವಂಥದ್ದು, ಇಷ್ಟಪಟ್ಟವರು ಸಿಗದೇ ಇರತಕ್ಕಂಥದ್ದು, ದುರುಪಯೋಗವನ್ನು ಪಡಿಸಿಕೊಂಡು ದೂರ ಹೋಗುವಂಥದ್ದು, ಈ ಥರ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ ಈ ಮಕರ ರಾಶಿಯವರಿಗೆ. ಹಾಗೆ ವಿದೇಶದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಹೆಚ್ಚು ಹೆಚ್ಚು ದ್ರವ್ಯ ಪ್ರಾಪ್ತಿ, ಧನಲಾಭ, ಆಕಸ್ಮಿಕ ಧನಲೋಗ, ಧನಯೋಗ, ಭೂಯೋಗ, ಹೀಗೆ ಇವೆಲ್ಲವೂ ಕೂಡ ಇರುವಂತಹ ಒಂದು ಯೋಗ ಇರುವಂಥದ್ದು. ಹಾಗೆ ಮಕ್ಕಳ ಕ್ರೀಡಾ ಸಾಮಗ್ರಿಗಳ ವ್ಯವಹಾರಗಳ ಕ್ಷೇತ್ರ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ. ಅದರಲ್ಲಿ ಯಥೇಚ್ಛವಾದಂತಹ ದ್ರವ್ಯವೂ ಕೂಡ ಪ್ರಾಪ್ತಿಯಾಗುತ್ತೆ ಮಕರ ರಾಶಿಯವರಿಗೆ. ಹಾಗೆ ಇನ್ನೂ ಸಣ್ಣ ಪುಟ್ಟ ವ್ಯವಹಾರಗಳು ಅಂದರೆ ಕಾ ಕಾಳು ಮೆಣಸು ಇರಬಹುದು, ಅಥವಾ ಅಡುಗೆಗೆ ಬೇಕಾ ಬೇಕಾಗಿರತಕ್ಕಂತಹ ಹುಳಿ ಪುಡಿ, ಚಟ್ನಿ ಪುಡಿ, ಸಾಂಬಾರು ಪುಡಿ, ಈ ಥರದ ಒಂದಷ್ಟು ದಿನಗಳು ಪ್ರತಿನಿತ್ಯಕ್ಕೆ ಬೇಕಾಗಿರುವಂತಹ ವ್ಯವಹಾರ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಹೋಮ್ ಪ್ರಾಡಕ್ಟ್ ಈ ವ್ಯವಹಾರ ಕ್ಷೇತ್ರದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಹಾಗೆ ಮಹಿಳೆಯರು ಸಣ್ಣ ಪುಟ್ಟ ಉದ್ಯಮಗಳನ್ನು ಮಾಡಿಕೊಂಡು ಟೈಲರಿಂಗ್ ಇರಬಹುದು ಅಥವಾ ಬೇರೆ ಬೇರೆ ಜಿಗ್ಜಾಗ್ ಇರತಹ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ಇರು ತಂದುಕೊಡ್ತಾ ಇರುತ್ತೆ ಈ ಮಕರ ರಾಶಿಯವರಿಗೆ. ಹಾಗೆ ಇನ್ನೂ ಅನೇಕ ವಿಚಾರಗಳು ಇರುತ್ತೆ. ನಿಮ್ಮ ಜೀವನದಲ್ಲಿ ವೈಯಕ್ತಿಕವಾದಂತಹ ನಿಮ್ಮ ಜಾತಕ ಪ್ರಶ್ನೆಗಳಿದ್ದರೆ ನೇರವಾಗಿ ಹೋಗಿ ನೀವು ಒಬ್ಬ ಒಳ್ಳೆ ಜ್ಯೋತಿಷಿ ಹತ್ರ ನೀವು ನಿಮ್ಮ ಭಾವಚಿತ್ರ ಅಂದರೆ ನಿಮ್ಮ ಫೋಟೋ ಮೂಲಕ ನೀವು ಕಳಿಸಿ ಅದನ್ನು ತಿಳಿಸಿ ತಿಳಿ ತಿಳಿಬಹುದು. ಯಾಕಂದರೆ ನೀವು ಜನ್ಮರಾಶಿಯ ಪ್ರಕಾರ ನಿಮ್ಮ ಜಾತಕದಲ್ಲಿ ಏನಿದೆ ಅಂತ ಹೇಳೋದಿಕ್ಕೆ ಒಬ್ಬ ಜ್ಯೋತಿಷಿಗೆ ಮಾತ್ರ ಸಾಧ್ಯ ಇರುತ್ತೆ. ಹಾಗಾಗಿ ನೀವು ನಿಮ್ಮ ಜಾತಕವನ್ನು ಒಬ್ಬ ಒಳ್ಳೆ ಜ್ಯೋತಿಷಿಗೆ ತೋರಿಸಿ ಈ ವರ್ಷ ಹೇಗಿದೆ ಅನ್ನೋದನ್ನು ತಿಳ್ಕೋಬಹುದು. ಮಕರ ರಾಶಿ ಮಕರ ರಾಶಿಯವರು ಅಂದರೆ ತುಂಬಾ ಕಷ್ಟಪಟ್ಟಿದ್ದೀರಾ. ಯಾಕಂದರೆ ಸಾಡೆ ಸಾತಿ ಆರಂಭ ಆರಂಭವಾಗಿದ್ದರಿಂದ ಇಲ್ಲಿಯವರೆಗೂ ಏಳೂವರೆ ವರ್ಷಗಳ ಕಾಲ ತುಂಬಾ ಕಷ್ಟಪಟ್ಟಿದ್ದೀರಾ. ಹಣಕಾಸಿನ ವ್ಯವಹಾರದಲ್ಲಾಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕಲಹಗಳಿರ್ಬೋದು, ಮತ್ತು ನೀವು ಕೆಲಸ ಮಾಡೋ ಜಾಗದಲ್ಲಿ ಕಲಹಗಳು, ತುಂಬ ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀರಾ. ಆದರೆ ಅದಕ್ಕೆಲ್ಲ ಇವಾಗ ಫುಲ್ ಸ್ಟಾಪ್ ಹಾಕೋ ಕಾಲ ಬಂದಿದೆ. ಯಾಕಂದರೆ ನಿಮಗೆ ಸಾಡೆ ಸಾತಿ ಮುಕ್ತಾಯಗೊಳ್ತಾ ಇದೆ. ಈಗ ಶನಿ ಪ್ರಭಾವವು ಮೀನರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಸಾಡೆ ಸಾತಿ ಎಂಡ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಮಕರ ರಾಶಿಯವರಿಗೆ ಅತ್ಯಂತ ಶುಭ. ಈ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅತ್ಯಂತ ಶುಭವಾದ ಕಾಲ ಅಂತಾನೆ ಹೇಳ್ಬೋದು. ಈ ಹೊಸ ಸಂವತ್ಸರದ ಯುಗಾದಿಯಿಂದ ನಿಮಗೆ ಅಂದ್ಕೊಂಡಿದ್ದೆಲ್ಲ ನೆರವೇರ್ತಾ ಹೋಗುತ್ತೆ. ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಮನೆಯಲ್ಲಿ ಕಲಹಗಳು, ಅಣ್ಣ ತಮ್ಮಂದಿರ ಜಗಳಗಳು, ಮತ್ತು ವಿದ್ಯಾಭ್ಯಾಸದ ಕೊರತೆ, ಮಕ್ಕಳಿಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಈ ವರ್ಷ ನಿಮಗೆ ಅದೆಲ್ಲವೂ ಪರಿಹಾರ ಆಗುತ್ತೆ. ಅತ್ಯಂತ ಧನಲಾಭವಾಗುತ್ತೆ ಅಂತ ಕೂಡ ಹೇಳ್ಬೋದು. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ನೀವು ಜಯ ನಿಮ್ಮದೇ ಆಗುತ್ತೆ. ಯಾಕಂದರೆ ಗುರುಬಲ ಕೂಡ ಬರ್ತಾ ಇದೆ. ಹಾಗಾಗಿ ನಿಮಗೆ ಈ ವರ್ಷ ತುಂಬಾ ಒಳ್ಳೆಯದಾಗುತ್ತೆ ಮಕರ ರಾಶಿಯವರಿಗೆ. ನೀವು ಇಲ್ಲಿವರೆಗೂ ಎಷ್ಟು ಕಷ್ಟಪಟ್ಟಿದ್ದೀರೋ ಅದಕ್ಕೆ ಒಳ್ಳೆ ಪ್ರತಿಫಲ ಈಗ ಸಿಗ್ತಾ ಇದೆ. ಆರೋಗ್ಯ ಕೂಡ ನಿಮಗೆ ಚೇತರಿಸ್ತಾ ಹೋಗುತ್ತೆ. ಯಾಕಂದರೆ ಇಷ್ಟು ವರ್ಷ ನೀವು ಆರೋಗ್ಯದಲ್ಲೂ ಕೂಡ ತುಂಬ ತೊಂದರೆಗಳನ್ನು ಅನುಭವಿಸಿದ್ದೀರಿ. ಇನ್ನು ಮುಂದೆ ಹಾಗಿರೋದಿಲ್ಲ. ಯಾಕಂದರೆ ಸಾಡೆ ಸಾತಿ ಶನಿ ನಿಮಗೆ ಮುಕ್ತಾಯ ಆಗೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಕೂಡ ತುಂಬಾ ಚೇತರಿಕೆ ನೀವು ನೋಡ್ಬೋದು ಫ್ರೆಂಡ್ಸ್. ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಗಜಕೇಸರಿ ಯೋಗ ಕೂಡ ಬರ್ತಾ ಇದೆ ಮಕರ ರಾಶಿಯವರಿಗೆ.
ಆದಷ್ಟು ತಾಳ್ಮೆಯಿಂದ ನೀವು ನಿಮ್ಮ ಕೆಲಸದಲ್ಲಿ ಮುಂದುವರಿಯಿರಿ. ಯಾವುದೇ ವಿದೇಶ ಪ್ರಯಾಣ ಆಗಿರ್ಬೋದು, ನೀವು ಯಾವುದೇ ಓನ್ ಬಿಸ್ನೆಸ್ ಆಗಿರ್ಬೋದು, ಯಾವುದಾದ್ರೂ ಸರಿ ಈಗ ನೀವು ಪ್ರಾರಂಭ ಮಾಡ್ಬೋದು. ಅಂದರೆ ಮಾರ್ಚಿಯ ನಂತರ ನೀವು ಈ ಯಾವುದೇ ಕೆಲಸಗಳನ್ನು ಪ್ರಾರಂಭ ಮಾಡ್ಬೋದು. ಶನಿಯಿಂದ ಮುಕ್ತಾಯ ಆಗ್ತಾ ಇದೆ. ಅಂದರೆ ಮಕರ ರಾಶಿಯವರು ಶನಿ ಸಾಡೆ ಸಾತಿಯಿಂದ ಮುಕ್ತಾಯವಾಗ್ತಾ ಇದ್ದಾರೆ. ತುಂಬಾ ಒಳ್ಳೆ ಪ್ರತಿಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಖಂಡಿತ ನೀವು ಪ್ರಯತ್ನನ ಪಡಬೇಕಷ್ಟೆ. ಯಾಕಂದರೆ ಪ್ರಯತ್ನ ಪಡದೆ ಏನೂ ಸಿಗೋದಿಲ್ಲ ಅಲ್ವಾ? ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಕೊಡೋದು ಆ ದೇವರು. ನಾವು ಒಳ್ಳೆಯದನ್ನು ಬಯಸಿದರೆ ಖಂಡಿತ ದೇವರು ನಮಗೂ ಕೂಡ ಒಳ್ಳೆಯದನ್ನೇ ಬಯಸ್ತಾರೆ. ನಾವು ಕೆಟ್ಟದನ್ನು ಬಯಸಿದ್ರೆ ನಮಗೂ ಕೂಡ ಕೆಟ್ಟದ್ದೇ ಮಾಡ್ತಾರೆ. ಶನಿ ಅಂತೂ ತುಂಬಾ, ಶನಿ ಬಗ್ಗೆ ನಿಮಗೆ ಗೊತ್ತೇ ಇದೆ. ನಾವು ಒಳ್ಳೆ ಕೆಲಸಗಳಿಗೆ ಒಳ್ಳೆ ಪ ಪ್ರತಿಫಲನ ಕೊಡ್ತಾರೆ ಶನಿ ಮಹಾತ್ಮ ಸ್ವಾಮಿಯವರು. ನಾವು ಯಾವ ರೀತಿ ಕೆಟ್ಟ ಕೆಲಸ ಮಾಡ್ತೀವೋ ಅದಕ್ಕೆ ತಕ್ಕ ಪ್ರತಿಫಲನ ನಾವು ಇಲ್ಲೇ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ನಾವು ಆದಷ್ಟು ಸಾಧ್ಯವಾದಷ್ಟು ಒಳ್ಳೆ ಕೆಲಸಗಳನ್ನು ಮಾಡೋಣ. ಒಳ್ಳೆಯ ಕಡೆ ಅಂದರೆ ಒಳ್ಳೆ ಮನಸ್ಸನ್ನು ಇಟ್ಕೊಂಡು ನಾವು ಸ ಸಾಧ್ಯವಾದಷ್ಟು ಬಡಬಗ್ಗರಿಗೆ ದಾನ ಧರ್ಮಗಳನ್ನು ಮಾಡುವುದೇ ಆಗಿರ್ಬೋದು, ಯಾವುದೇ ಒಳ್ಳೆ ಕೆಲಸಗಳನ್ನು ನಾವು ಮಾಡೋಣ ಅಂತಲೇ ಹೇಳ್ತೀನಿ. ಈ ವರ್ಷ ಅಂತೂ ತುಂಬಾ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಖಂಡಿತ ಯಶಸ್ಸು, ಜಯ, ಧನಲಾಭ ಕೂಡ ನಿಮಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಒಂದು ಏನಂದರೆ ನಿಮ್ಮ ಜಾತಕನ ಜನ್ಮದಲ್ಲಿ ಜನ್ಮ ರಾಶಿಯಲ್ಲಿ ಏನಿದೆ ಅನ್ನೋದನ್ನು ಒಬ್ಬ ಜ್ಯೋತಿಷಿ ಹತ್ರ ತಗೊಂಡೋಗಿ ನೀವು ತೋರಿಸಿ. ಯಾವುದೇ ರೀತಿ ಈ ತೊಂದರೆಗಳಿದ್ರೂ ಕೂಡ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಚಿಕ್ಕ ಪರಿಹಾರನ ಮಾಡಿಕೊಂಡು ನೀವು ಮುಂದುವರಿರಿ ಅಂತ ಹೇಳ್ತೀನಿ. ಯಾಕಂದರೆ ಜನ್ಮ ರಾಶಿಯಲ್ಲಿ ಯಾವುದಿದೆ ಅಂತ ಗೊತ್ತಾಗಲ್ಲ. ಇದು ನಾವು ಸುಮ್ಮನೆ ಜೊ ಅಂದರೆ ಪುಸ್ತಕನ ಓದಿ ಈ ವರ್ಷ ಹೇಗಿದೆ ಅನ್ನೋದನ್ನು ಮಾತ್ರ ತಿಳಿಸ್ಬೋದು. ಆದರೆ ಆ ಹೆಸರು ನಕ್ಷತ್ರಕ್ಕೆ ಜನ್ಮರಾಶಿಯಲ್ಲಿ ಏನಿದೆ ಅನ್ನೋದನ್ನು ನಾವು ಮುಂದೆ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಹಾಗಾಗಿ ಒಬ್ಬರು ಜ್ಯೋತಿಷಿ ನೋಡಿ ಹೇಳಿದ್ರೆ ಅದು ಖಂಡಿತ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಸಾಧ್ಯವಾದಷ್ಟು ಈ ವರ್ಷ ನೀವು ಒಳ್ಳೆ ಫಲಗಳನ್ನು ಅನುಭವಿಸುತ್ತೀರಾ ಅಂತಲೇ ಹೇಳ್ಬೋದು. ನೀವು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗಿ, ಏಳಿಗೆಯನ್ನು ಖಂಡಿತ ನೋಡ್ತೀರಾ ಫ್ರೆಂಡ್ಸ್. ಈ ಮಕರ ರಾಶಿಯವರು ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಮತ್ತು ಮಕ್ಕಳಾಗಿರ್ಬೋದು, ವಿದ್ಯಾಭ್ಯಾಸದಲ್ಲಿ ಒಳ್ಳೆ ಏಳಿಗೆಯನ್ನು, ಉನ್ನತ ಸ್ಥಾನವನ್ನು ಪಡಿತೀರಾ. ಹಾಗಾಗಿ ನೀವು ಮಕರ ರಾಶಿಯವರು ತುಂಬಾ ಗಜಕೇಸರಿ ಯೋಗ ಕೂಡ ಇದೆ ನಿಮಗೆ. ಮತ್ತು ಧನಲಾಭ ಕೂಡ ಖಂಡಿತ ಧನಲಾಭ ಆಗುತ್ತೆ ಈ ವರ್ಷ ಅಂತೂ. ನೀವು ಅಂದ್ಕೊಂಡಿರೋ ಮಟ್ಟಕ್ಕೆ ನೀವು ತಲುಪ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ತಾಳ್ಮೆಯಿಂದ ನಿಮ್ಮ ಕೆಲಸದ ಕಾರ್ಯಗಳಲ್ಲಿ ಮಗ್ನರಾಗಿ, ಮತ್ತು ಮನೆಯಲ್ಲೂ ಕೂಡ ಸಂತಸದ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು ವಿದೇಶಕ್ಕೆ ಹೋಗೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye friends.